ಭೂಮಿ, ಏ ಭೂಮಿ, ಬಂದಾಗಿಂದ ನೋಡ್ಲಿಕ್ಕತ್ತೀನಿ, ಮನಿಯಿಂದ ಆಚೆನೆ ಬರ್ತಿಲ್ಲಲ್ಲ ನೀನು. ಏನಾಗ್ಯದ ನಿನಗ? ಹಳ್ಳಿ ಅಂದ್ರೆ ಅಷ್ಟು ಬ್ಯಾಸರ ಆಗ್ಯದೇನ?
ಬೇಜಾರಾಗದೆ ಇನ್ನೇನಾಗುತ್ತೆ? ನನಗೆ ಗೊತ್ತಿಲ್ವಾ? ಹೊರಗಡೆ ಹೋಗೋಣ ಅಂತ ಹೇಳಿದ್ರೆ ಅದೇ ಗಲೀಜ್ ಗುಡಿಸ್ಲು, ಇನ್ ಟಾಯ್ಲೆಟ್ಗಳಂತೂ ಇಲ್ಲವೇ ಇಲ್ಲ. ಆ ರೋಡ್ನಲ್ಲಿ ಹೋಗಿ ಮೈಕೈ ನೋಸ್ಕೊಳ್ಳೋಕಿನ ವಾಸಿ ನಾನು ಮನೆಯಲ್ಲಿರೋದು.
ಏ ಹುಚ್ಚು ಕೊಡಿ, ನಮ್ಮ ಕಾಲದ ಮಾತಾಡ್ಲಿಕ್ಕತ್ತಿ ನೀನು. ನಮ್ಮ ಕಾಲದಾಗ ಹಳ್ಳಿ ಹಂಗಿತ್ತು ಖರೆ, ಆದ್ರೆ ಈಗ ಹಂಗಿಲ್ಲ.
ಹಾಗಿದ್ರೆ ಈಗ ಹಳ್ಳಿಗಳು ಹೇಗಿವೆ?
ಮೊದಲು ಅಡ್ಗಿ ಮಾಡ್ಬೇಕಂದ್ರ ಕಟ್ಕಿ ತರ್ಲಿಕ್ಕೆ ಕಾಡ್ಗೆ ಹೋಗ್ಬೇಕಿತ್ತು, ಆದ್ರೆ ಈಗ ಹಂಗಿಲ್ಲ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಿಂದ ಪ್ರತಿ ಒಂದು ಹಳ್ಳಿ ಮನಿಯೊಳಗೂ ಗ್ಯಾಸ್ ಒಲಿ ಅದ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಿಂದ ಎಷ್ಟೋ ಮಂದಿಗೆ ಸೂರ್ ಸಿಕ್ಕಿದೆ. ಹಳ್ಳಿಗಳಲ್ಲಿ ಗುಡಿಸಲು ಮಾಯ ಆಗಿ ಸಿಟಿ ಥರ ಆಗ್ಲಿಕತ್ತದ. ಇನ್ನು ಕೇಳು, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಿಂದ ಬರೀ ನಿಮ್ಮ ಸಿಟಿಲಲ್ಲೇ ಹಳ್ಳಿಲೂ ಎಂತೆಂಥ ರಸ್ತೆ ಬಂದಿದೆ, ಹೋಗಿ ನೋಡು, ಆಚೆ ಬಂದ್ರೆ ಕಾಣ್ತದ. ಇನ್ನೊಂದು ಪುಣ್ಯದ ಕೆಲಸ ಕೇಳು ಭೂಮಿ, ನೀರಿಗೆ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಜಲಜೀವನ್ ಮಿಷನ್ ಯೋಜನೆಯಿಂದ ಪ್ರತಿ ಒಂದು ಹಳ್ಳಿಗೂ ಬಳಸಲಿಕ್ಕೆ ಕುಡಿಲಿಕ್ಕೆ ನೀರು ಬರೋ ಥರ ಮಾಡಿದ್ದಾರೆ. ಆಮೇಲೆ ಅದೇನೋ ಟೋಲೆಟ್ ಇಲ್ಲ ಟೋಲೆಟ್ ಇಲ್ಲ ಅಂದ್ಯಲ್ಲ, ಪ್ರತಿಯೊಂದು ಹಳ್ಳಿ ಮನೆಗೂ ಶೌಚಾಲಯ ಕಟ್ಟಿಸ್ಕೊಟ್ಟಿದ್ದಾರೆ. ಎಲ್ಲ ಹೆಣ್ಮಕ್ಳಿಗೂ ಎಷ್ಟು ಸಹಾಯ ಆಗಿದೆ ಗೊತ್ತಾ? ಅವ್ರ ಆರೋಗ್ಯ ಕೂಡ ಸುಧಾರಣೆ ಆಗಿದೆ ಕಣೆ. ಇನ್ನು ಜನ್ಧನ್ ಖಾತೆ ಬಗ್ಗೆ ನಿನಗೆ ಗೊತ್ತೇ ಇರ್ಬೇಕಲ್ಲ. ಹ್ಞೂ, ಹಳ್ಳಿಗಳ ಸುಧಾರಣೆಗೆ ಏನೇನು ಮಾಡಬೇಕು ಎಲ್ಲ ಮಾಡ್ತಾ ಇದ್ದಾರೆ. ಇನ್ನು ಈ ಪ್ಯಾಟೆ ಮಂದಿ ಹಳ್ಳಿ ಕಂಡ್ರೆ ಮೂಗು ಮುರಿಯೋಷ್ಟಿಲ್ಲ. ಅರ್ಥ ಆಯ್ತಾ?
ಹ್ಮ್.
ಹ್ಮ್.
ಅಯ್ಯೋ ಅಜ್ಜಿ, ಇಷ್ಟೆಲ್ಲ ಸುಧಾರಣೆ ಆಗಿದೆ ಅನ್ನೋದು ನಂಗೆ ಗೊತ್ತೇ ಇರಲಿಲ್ಲ, ತಪ್ಪಾಯ್ತು. ಅದಿರ್ಲಿ, ಇದನ್ನೆಲ್ಲ ಯಾರು ಮಾಡಿದ್ದು?
ಇನ್ಯಾರು, ನಮ್ಮ ಪ್ರಧಾನ ಸೇವಕ, ನಮ್ಮ ಹೆಮ್ಮೆಯ ಮೋದಿಯವರು. ಆ ಶ್ರೀರಾಮ ನಮ್ಮ ಮೋದಿಯವ್ರನ್ನ 100 ಕಾಲ ಸುಖವಾಗಿಟ್ಟು.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.